തനു നിന്നതു മനവും നിന്നതു തനു നിന്നതു മനവും നിന്നതു എന്ന ജീവന ജീവനു നിന്നു നു നിന്നവന ഋണവും മാത്ര തനു ಶಾಂತಿ ದಿನಾಂಕ ಒಂದು ಆರು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತ ಮುರಳಿ ಅವ್ಯಕ್ತ ಬಾಪ್ತಾದ ರಿವೈಸ್ ಮುರಳಿಯ ದಿನಾಂಕ ಇಪ್ಪತ್ತೊಂದು ಹತ್ತು ಎರಡು ಸಾವಿರದ ಐದು ಸಂಪೂರ್ಣ ಮತ್ತು ಸಂಪನ್ನರಾಗುವ ದಿನಾಂಕವನ್ನು ನಿಗದಿಗೊಳಿಸಿ ಸಮಯ ಪ್ರಮಾಣ ಈಗ ಸದಾ ಸಿದ್ಧರಾಗಿ ಇಂದು ಬಾಪ್ತಾದ ನಾಲ್ಕು ಕಡೆಯ ಮಕ್ಕಳ ಮೂರು ರೂಪಗಳನ್ನು ನೋಡುತ್ತಿದ್ದಾರೆ ಹೇಗೆ ತಂದೆಯ ವಿಶೇಷ ಮೂರು ಸಂಬಂಧ ನೆನಪಿರುತ್ತದೆಯೋ ಹಾಗೆಯೇ ಮಕ್ಕಳದ್ದೂ ಸಹ ಮೂರು ರೂಪವನ್ನು ನೋಡಿ ಸಂತೋಷ ನಿಮ್ಮ ಮೂರು ರೂಪವನ್ನು ತಿಳಿದಿದ್ದೀರಲ್ಲವೇ ಈ ಸಮಯದಲ್ಲಿ ಎಲ್ಲ ಮಕ್ಕಳು ಬ್ರಾಹ್ಮಣ ರೂಪದಲ್ಲಿದ್ದೀರಿ ಮತ್ತು ಬ್ರಾಹ್ಮಣರ ಕೊನೆಯ ಹಂತವಾಗಿದೆ ಬ್ರಾಹ್ಮಣರೇ ಸೂಕ್ಷ್ಮ ದೇವತೆಗಳಾಗಿ ನಂತರ ಸೂಕ್ಷ್ಮ ದೇವತೆಗಳೇ ದೇವತೆಗಳಾಗ್ತಿರಿ ಎಲ್ಲದಕ್ಕಿಂತ ವಿಶೇಷವಾದದ್ದು ವರ್ತಮಾನ ಬ್ರಾಹ್ಮಣ ಜೀವನವಾಗಿದೆ ಬ್ರಾಹ್ಮಣ ಜೀವನ ಅಮೂಲ್ಯವಾದದ್ದಾಗಿದೆ ಬ್ರಾಹ್ಮಣ ಜೀವನದ ವಿಶೇಷತೆ ಪವಿತ್ರತೆಯಾಗಿದೆ ಪವಿತ್ರತೆಯೇ ಬ್ರಾಹ್ಮಣ ಜೀವನದ ಸತ್ಯತೆಯಾಗಿದೆ ಪವಿತ್ರತೆಯೇ ಬ್ರಾಹ್ಮಣ ಜೀವನದ ವ್ಯಕ್ತಿತ್ವವಾಗಿದೆ ಪವಿತ್ರತೆಯೇ ಸುಖಶಾಂತಿಯ ಜನನಿಯಾಗಿದೆ ಎಷ್ಟು ಪವಿತ್ರತೆ ಇರುತ್ತದೆಯೋ ಅಷ್ಟು ಸುಖಶಾಂತಿ ಜೀವನದಲ್ಲಿ ಸ್ವಾಭಾವಿಕ ಮತ್ತು ಸ್ವಭಾವವಾಗಿರುತ್ತದೆ ಮತ್ತು ಪವಿತ್ರ ಆತ್ಮರ ಲಕ್ಷ್ಯ ಬ್ರಾಹ್ಮಣರಿಂದ ದೇವತೆಗಳಾಗುವುದಲ್ಲ ಆದರೆ ಮೊದಲು ಸೂಕ್ಷ್ಮ ದೇವತೆಗಳಾಗುವುದು ಮತ್ತು ಸೂಕ್ಷ್ಮ ದೇವತೆಗಳಿಂದ ದೇವತೆಗಳಾಗೋದಾಗಿದೆ ಅಂದಾಗ ಬ್ರಾಹ್ಮಣರಿಂದ ಸೂಕ್ಷ್ಮ ದೇವತೆ ಸೂಕ್ಷ್ಮ ದೇವತೆಯಿಂದ ದೇವತೆ ಈ ಮೂರು ರೂಪವನ್ನು ಬಾಕ್ತಾದ ಎಲ್ಲ ಮಕ್ಕಳಲ್ಲಿ ನೋಡ್ತಿದ್ದಾರೆ ತಮ್ಮೆಲ್ಲರಿಗೂ ಸಹ ತಮ್ಮ ಮೂರು ರೂಪ ಸಮ್ಮುಖದಲ್ಲಿ ಬಂದಿದೆಯೇ ಬಂದಿತೆ ಬ್ರಾಹ್ಮಣರೇನೂ ಆಗಿದ್ದೀರಿ ಈಗ ಸೂಕ್ಷ್ಮ ದೇವತೆಗಳಾಗುವ ಗುರಿ ಇದೆಯಲ್ಲವೇ ಇದೇ ಗುರಿಯಲ್ಲವೇ ಸೂಕ್ಷ್ಮ ದೇವತೆಗಳಾಗಲೇಬೇಕು ಪರಿಶೀಲನೆ ಮಾಡಿಕೊಳ್ಳಿ ಸೂಕ್ಷ್ಮ ದೇವತೆಯ ವಿಶೇಷತೆ ಜೀವನದಲ್ಲಿ ಎಷ್ಟು ಕಂಡುಬರುತ್ತದೆ ಸೂಕ್ಷ್ಮ ದೇವತೆ ಅರ್ಥಾತ್ ಯಾವ ಹಳೆಯ ಪ್ರಪಂಚ ಹಳೆಯ ಸಂಸ್ಕಾರಗಳೊಂದಿಗೆ ಯಾವುದೇ ಸಂಬಂಧವಿಲ್ಲ ಸೂಕ್ಷ್ಮ ದೇವತೆ ಅರ್ಥಾತ್ ಕೇವಲ ಸಮಸ್ಯೆಯ ಸಮಯದಲ್ಲಿ ಡಬಲ್ ಲೈಟ್ ಆಗುವುದಲ್ಲ ಆದರೆ ಸದಾ ಮನಸ ವಾಚ ಸಂಬಂಧ ಸಂಪರ್ಕದಲ್ಲಿ ಡಬಲ್ ಲೈಟ್ ಆಗುವುದು ಹಗುರವಾಗಿರುವುದು ವಸ್ತು ವಸ್ತು ಇಷ್ಟವಾಗುತ್ತದೆಯೋ ಅಥವಾ ಭಾರವಾಗಿರುವದ್ದು ಇಷ್ಟವಾಗುತ್ತದೆಯೋ ಯಾವುದು ಇಷ್ಟವಾಗ್ತದೆ ಹಗುರವಾಗಿರುವುದು ಇಷ್ಟವಾಗ್ತದೆಯಲ್ಲವೇ ಸೂಕ್ಷ್ಮ ದೇವತೆ ಅರ್ಥಾತ್ ಎಲ್ಲರಿಗೂ ಇಷ್ಟವಾಗ್ತಾರೆ ಕೆಲವರಿಗಷ್ಟೇ ಅಲ್ಲ ಅವರು ಸರ್ವರಿಗೂ ಪ್ರಿಯರು ಮತ್ತು ಅಲಿಪ್ತರಾಗಿರ್ತಾರೆ ಕೇವಲ ಪ್ರಿಯರಲ್ಲ ಎಷ್ಟು ಪ್ರಿಯರೋ ಅಷ್ಟೇ ಅಲಿಪ್ತರು ಸೂಕ್ಷ್ಮ ದೇವತೆಗಳ ಗುರುತಾಗಿದೆ ಅವರು ಸರ್ವರ ಪ್ರಿಯರಾಗಿರ್ತಾರೆ ಯಾರೇ ನೋಡ್ತಾರೆ ಯಾರೇ ಮಿಲನ ಮಾಡ್ತಾರೆ ಸಂಬಂಧದಲ್ಲಿ ಬರ್ತಾರೆ ಸಂಪರ್ಕದಲ್ಲಿ ಬರುತ್ತಾರೆಂದರೆ ಇವರು ನನ್ನವರು ಎಂಬ ಅನುಭವ ಮಾಡ್ತಾರೆ ಹೇಗೆ ತಂದೆಯನ್ನು ಎಲ್ಲರೂ ನನ್ನವರೆಂದು ಅನುಭವ ಮಾಡ್ತಾರೆ ಅನುಭವ ಮಾಡ್ತಿರಲ್ಲವೇ ಹಾಗೆಯೇ ಸೂಕ್ಷ್ಮ ದೇವತೆಯ ಅರ್ಥ ಪ್ರತಿಯೊಬ್ಬರೂ ಇವರು ನನ್ನವರೆಂದು ಅನುಭವ ಮಾಡಲಿ ತಮ್ಮತನದ ಅನುಭವವಾಗಲಿ ಏಕೆಂದರೆ ಹಗುರರಾಗಿರುತ್ತಾರಲ್ಲವೇ ಅಂದಾಗ ಹಗುರತೆ ಸರ್ವರಿಗೂ ಪ್ರಿಯವಾಗಿ ಪ್ರಿಯರನ್ನಾಗಿ ಮಾಡ್ತದೆ ಇಡೀ ಬ್ರಾಹ್ಮಣ ಪರಿವಾರವೇ ಇವರು ನನ್ನವರೆಂದು ಅನುಭವ ಮಾಡಲಿ ಭಾರತರ ಇರಬಾರದು ಸೂಕ್ಷ್ಮ ದೇವತೆಯ ಅರ್ಥವೇ ಆಗಿದೆ ಡಬಲ್ ಲೈಟ್ ಸೂಕ್ಷ್ಮ ದೇವತೆಯ ಅರ್ಥ ಸಂಕಲ್ಪ ಮಾತು ಕರ್ಮ ಸಂಬಂಧ ಸಂಪರ್ಕದಲ್ಲಿ ಬೇಹದ್ದಿನದ್ದಾಗಿರಲಿ ಮಿತವಾಗಿರಬಾರದು ಎಲ್ಲರೂ ನಮ್ಮವರೇ ಮತ್ತು ನಾನು ಎಲ್ಲ ಎಲ್ಲವರನ್ನಾಗಿದ್ದೇನೆ ಎಲ್ಲಿ ಹೆಚ್ಚು ನಮ್ಮದು ನಮ್ಮವರು ಎನ್ನುವುದಿರುತ್ತದೆಯೋ ಅಲ್ಲಿ ಹಗುರತೆ ಇರ್ತದೆ ಸಂಸ್ಕಾರವೂ ಸಹ ಹಗುರತೆ ಇರುತ್ತದೆ ಅಂದಾಗ ಸೂಕ್ಷ್ಮ ದೇವತಾ ಸ್ಥಿತಿಯನ್ನು ಎಷ್ಟು ಪರ್ಸೆಂಟ್ನಲ್ಲಿ ತಲುಪಿದ್ದೇನೆ ಎಂದು ಪರಿಶೀಲನೆ ಮಾಡಿಕೊಳ್ಳಿ ಪರಿಶೀಲನೆ ಮಾಡಿಕೊಳ್ಳುವವರೂ ಆಗಿದ್ದೀರಿ ಪರಿವರ್ತನೆ ಮಾಡಿಕೊಳ್ಳುವವರೂ ಆಗಿದ್ದೀರಿ ಅಭಿನಂದನೆಗಳು ಭಕ್ತಾದರವರ ಶುಭ ಆಸೆಯಾಗಿದೆ ಈಗ ಸಮಯವನ್ನು ನೋಡ್ತಾ ಯಾರು ತನ್ನನ್ನು ಮಹಾರಥಿ ಎಂದು ತಿಳಿದಿದ್ದೀರಿ ಅವರ ಸ್ಥಿತಿ ಶೇಕಡ ತೊಂಬತ್ತೈದರಷ್ಟು ಇರಬೇಕು ಯಾರೋ ತೊಂಬತ್ತೊಂಬತ್ತರಷ್ಟು ಆಗುತ್ತೇವೆಂದು ಹೇಳಿದ್ದಾರೆ ಅಭಿನಂದನೆಗಳು ತಮ್ಮ ಬಾಯಲ್ಲಿ ಗುಲಾಬ್ ಜಾಮೂನ್ ತಿನ್ನಿ ಏಕೆಂದರೆ ನೋಡುತ್ತಿದ್ದೀರಲ್ಲವೇ ಆಗಲೇ ಬೇಕಾಗಿದೆ ಎಂದು ತಿಳಿದಿದ್ದೀರಲ್ಲವೇ ಆಗ್ತದೆ ಎಂದಲ್ಲ ಆಗಲೇ ಬೇಕಾಗಿದೆ ಗೆ ಎಂದಲ್ಲ ಆಗ್ತದೆ ನೋಡ್ತೇವೆ ಪ್ರಯತ್ನ ಪಡ್ತೇವೆ ಈ ಭಾಷೆಯನ್ನು ಈಗ ಪರಿವರ್ತನೆ ಮಾಡಿಕೊಳ್ಳಿ ಏನೆಲ್ಲ ಸಂಕಲ್ಪ ಮಾಡ್ತಿರೋ ಶೇಕಡ ಎಷ್ಟು ಮತ್ತು ಸಫಲತಾ ಪೂರ್ಣವಾಗಿ ಆಗಿದೆ ಎಂದು ಪರಿಶೀಲನೆ ಮಾಡಿಕೊಳ್ಳಿ ಈಗ ಪರಿಶೀಲನೆ ಮಾಡಿಕೊಳ್ಳೋದರ ತೀವ್ರತೆಯನ್ನು ಹೆಚ್ಚಿಸಿಕೊಳ್ಳಿ ಮೊದಲು ಪರಿಶೀಲಿಸಿ ನಂತರ ಕರ್ಮದಲ್ಲಿ ತನ್ನಿ ಏನೇ ಸಂಕಲ್ಪ ಬಂದಿತು ಯಾವ ಮಾತು ಬಂದಿತು ಸಂಬಂಧ ಸಂಪರ್ಕದಲ್ಲಿ ಏನು ನಡೆಯಿತು ಹಾಗೆ ಇರಬಾರದು ಯಾರು ವಿವಿ ವಿ ಐ ಪಿಗಳಿರ್ತಾರೆ ಅವರದ್ದು ಎಷ್ಟೊಂದು ಚೆಕ್ಕಿಂಗ್ ಇರ್ತದೆ ಎಂದು ತಿಳಿದಿದೆಯಲ್ಲವೇ ಪ್ರತಿಯೊಂದು ವಸ್ತುವನ್ನು ಮೊದಲು ಪರಿಶೀಲನೆ ಮಾಡುತ್ತಾರೆ ನಂತರ ಮುಂದೆ ಹೆಜ್ಜೆಯನ್ನಿಡ್ತಾರೆ ಈಗ ಎರಡು ಗಂಟೆಯ ನಂತರ ನಾಲ್ಕು ಗಂಟೆಯ ನಂತರ ಪರಿಶೀಲನೆ ಮಾಡಿಕೊಳ್ಳುವುದು ನಡೆಯೋದಿಲ್ಲ ಮೊದಲು ಪರಿಶೀಲನೆ ಮಾಡಿಕೊಳ್ಳಬೇಕು ನಂತರ ಹೆಜ್ಜೆಯನ್ನಿಡಬೇಕು ಏಕೆಂದರೆ ತಾವು ಈ ಸೃಷ್ಟಿ ನಾಟಕದಲ್ಲಿದ್ದೀರಿ ಇತ್ತೀಚಿನ ವಿವಿ ಐ ಪಿಗಳು ಯಾರಿದ್ದಾರೆ ಅವರು ಒಂದು ಜನ್ಮದವರಾಗಿದ್ದಾರೆ ಅದರಲ್ಲಿಯೂ ಸ್ವಲ್ಪ ಸಮಯಕ್ಕಾಗಿ ಇರ್ತಾರೆ ಆದರೆ ತಾವು ಬ್ರಾಹ್ಮಣರು ಬ್ರಾಹ್ಮಣರಿಂದ ಸೂಕ್ಷ್ಮ ದೇವತೆಗಳಿಗೆ ಎಷ್ಟೇ ವಿ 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 ಜೋಡಿಸಿದರೂ ಅಷ್ಟೇ ಆಗುವುದು ಕಡಿಮೆಯಾಗುವುದು ನೋಡಿ ನೀವು ನಿಮ್ಮ ಮುಂದೆ ವಿ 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 ಹಾಕುತ್ತಾ ಹೋಗಿ ತಾವು ತಮ್ಮ ಚಿತ್ರವನ್ನಂತೂ ನೋಡುತ್ತಿದ್ದೀರಲ್ಲವೇ ಯಾವುದರಲ್ಲಿ ಪೂಜೆ ಮಾಡುತ್ತಿದ್ದಾರೆ ಯಾವುದನ್ನು ಪೂಜೆ ಮಾಡುತ್ತಿದ್ದಾರೆ ಅದನ್ನು ನೋಡಿದ್ದೀರಲ್ಲವೇ ಮಂದಿರವನ್ನು ನೋಡದಿದ್ದರೂ ಫೋಟೋವನ್ನಂತೂ ನೋಡಿದ್ದೀರಲ್ಲವೇ ಈಗಲೂ ಸಹ ಅದಕ್ಕೆ ಎಷ್ಟು ಬೆಲೆ ಇದೆ ಎಷ್ಟು ದೊಡ್ಡ ದೊಡ್ಡ ಮಂದಿರಗಳನ್ನು ಕಟ್ಟಿಸ್ತಾರೆ ಮತ್ತು ತಮ್ಮ ಚಿತ್ರಗಳು ಮೂರು ಅಡಿ ಎತ್ತರವಿರುತ್ತದೆ ಆದರೆ ನಿಮ್ಮದು ಎಷ್ಟೊಂದು ಬೆಲೆ ಇದೆ ನಿಮ್ಮ ಜಡಚಿತ್ರಕ್ಕೂ ಸಹ ಎಷ್ಟು ಬೆಲೆ ಇದೆ ಇದೆಯಲ್ಲವೇ ಬೆಲೆ ಇದೆಯಲ್ಲವೇ ತಮ್ಮ ಚಿತ್ರದ ದರ್ಶನವನ್ನು ಮಾಡಲು ಎಷ್ಟೊಂದು ಕ್ಯೂ ಇರುತ್ತದೆ ತಾವು ಚೈತನ್ಯದಲ್ಲಿ ಎಂತಹ ವಿವಿಐಪಿ ಆಗಿದ್ದೀರಿ ಅಂದಾಗ ಹೆಜ್ಜೆಯನ್ನಿಡುವುದಕ್ಕೆ ಮೊದಲು ಪರಿಶೀಲನೆ ಮಾಡಿಕೊಳ್ಳಿ ಮಾಡಿದ ನಂತರ ಪರಿಶೀಲನೆ ಮಾಡಿಕೊಂಡರೆ ಆ ಹೆಜ್ಜೆ ಹೊರಟು ಹೋಯಿತು ಆ ಹೆಜ್ಜೆ ನಿಮ್ಮ ಹಿಡಿತದಲ್ಲಿ ಬರಲು ಸಾಧ್ಯವಿಲ್ಲ ಅಜ್ಞಾನ ಕಾಲದಲ್ಲಿಯೂ ಸಹ ಯೋಚಿಸಿ ಕಾರ್ಯವನ್ನು ಮಾಡಿ ಎಂದು ಹೇಳ್ತಾರೆ ಕೆಲಸ ಮಾಡಿ ನಂತರ ಯೋಚಿಸಬೇಡಿ ಮೊದಲು ಯೋಚಿಸಿ ನಂತರ ಕಾರ್ಯ ಮಾಡಿ ಅಂದಾಗ ತನ್ನ ಸ್ವಮಾನದ ಸೀಟ್ನಲ್ಲಿ ಸ್ಥಿತರಾಗಿ ಶೇಕಡ ಸ್ವಮಾನದಲ್ಲಿ ಎಷ್ಟಿರುತ್ತೀರೋ ಅಷ್ಟು ವಿರೋಧವಿರೋದಿಲ್ಲ ಯಾವಾಗ ಸೀಟ್ನಲ್ಲಿ ಸ್ಥಿತರಾಗೋ ಆಗಿರುವುದಿಲ್ಲವೋ ಆಗ ಮಾಯೆಯ ವಿರೋಧ ಬರ್ತದೆ ಈಗ ಬಾಕ್ತಾದರವರ ಪ್ರಶ್ನೆಯಾಗಿದೆ ಎಲ್ಲರ ಲಕ್ಷ್ಯ ಸಂಪೂರ್ಣವಾಗುವುದಾಗಿದೆ ಸಂಪನ್ನರಾಗುವುದಾಗಿದೆ ಸಂಪೂರ್ಣರಾಗುವ ಗುರಿ ಇದೆಯೇ ಇದೆಯೇ ಅಥವಾ ಸ್ವಲ್ಪ ಸ್ವಲ್ಪ ಆಗುವುದಿದೆಯೇ ಗುರಿ ಇದೆಯೇ ಎಲ್ಲರಿಗೂ ಗುರಿ ಇದೆ ಎಂದರೆ ಕೈಯನ್ನೆತ್ತಿ ಸಂಪೂರ್ಣರಾಗುವುದು ಒಳ್ಳೆಯದು ಎಲ್ಲಿಯ ತನಕ ನಿಮ್ಮ ಲಕ್ಷ್ಯವೇನು ಎಂದು ತಾವು ಜನರಿಗೆ ಪ್ರಶ್ನಿಸುತ್ತೀರಲ್ಲವೇ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಪ್ರಶ್ನೆ ಮಾಡುತ್ತಾರಲ್ಲವೇ ಎಂದು ಬಾಗ್ತಾದ ವಿಶೇಷವಾಗಿ ಶಿಕ್ಷಕಿಯರನ್ನು ಕೇಳ್ತೇವೆ ಮೂವತ್ತು ವರ್ಷದವರು ಕುಳಿತಿದ್ದೀರಲ್ಲವೇ ಮೂವತ್ತು ವರ್ಷದವರು ನಾಳೆಯೇ ಕುಳಿತು ಪರಸ್ಪರ ಕಾರ್ಯಕ್ರಮವನ್ನು ಮಾಡಿಕೊಳ್ಳಬೇಕು ಮೀಟಿಂಗ್ ಬಹಳಷ್ಟು ಮಾಡ್ತೀರಿ ಬಾಕ್ತಾದ ನೋಡ್ತೇವೆ ಮೀಟಿಂಗ್ ಸೀಟಿಂಗ್ ಮೀಟಿಂಗ್ ಸಿಟಿಂಗ್ ಆದರೆ ಈಗ ಇಂತಹ ಮೀಟಿಂಗ್ ಮಾಡಿ ಯಾವಾಗ ಸಂಪನ್ನರಾಗುವುದು ಮತ್ತೆಲ್ಲ ಸಮಾರಂಭಗಳನ್ನು ಮಾಡ್ತೀರಿ ದಿನಾಂಕವನ್ನು ನಿಗದಿಪಡಿಸ್ತೀರಿ ಇಂತಹ ಕಾರ್ಯಕ್ರಮ ಇಂತಹ ದಿನಾಂಕದಂದು ನಿಗದಿಪಡಿಸ್ತೀರಿ ಹಾಗೆಯೇ ಇದರ ದಿನಾಂಕವನ್ನೂ ಸಹ ನಿಗದಿಗೊಳಿಸಿ ಇದರ ದಿನಾಂಕ ಇಲ್ಲವೇ ಎಷ್ಟು ವರ್ಷಗಳು ಬೇಕು ಹೇಳಿ ಏಕೆ ಬಾಗ್ತಾದ ಏಕೆ ಕೇಳ್ತವೆ ಏಕೆಂದರೆ ಯಾವಾಗ ವಿನಾಶ ಮಾಡಲಿ ಎಂದು ಪ್ರಕೃತಿ ತಂದೆಯನ್ನು ಕೇಳ್ತದೆ ಅಂದಾಗ ಬಾಗ್ತಾದ ಏನು ಉತ್ತರ ಕೊಡೋದು ಬಾಗ್ತಾದ ಮಕ್ಕಳನ್ನೇ ಕೇಳ್ತವೆ ಎಲ್ಲಿಯ ತನಕ ಈ ದಿನದ ವಿಶೇಷ ಟಾಪಿಕ್ ಆಗಿದೆ ಎಲ್ಲಿಯ ತನಕ ಡಬಲ್ ವಿದೇಶಿಗಳು ಕುಳಿತಿದ್ದೀರಲ್ಲವೇ ಅಂದಾಗ ಡಬಲ್ ಪುರುಷಾರ್ಥವಾಗುತ್ತದೆ ಪುರುಷಾರ್ಥವಾಗುತ್ತದೆಯಲ್ಲವೇ ಕಮಾಲ್ ಮಾಡಿ ವಿದೇಶಿಯರು ಮಾದರಿಯಾಗಿ ಬ್ರಾಹ್ಮಣ ಪರಿವಾರದ ಮುಂದೆ ವಿಶ್ವದ ಮುಂದೆ ಸಂಪನ್ನ ಮತ್ತು ಸಂಪೂರ್ಣರಾಗಿ ಅಷ್ಟೆ ಸರ್ವಶಕ್ತಿಗಳು ಸರ್ವ ಗುಣಗಳಿಂದ ಸಂಪನ್ನರು ಅರ್ಥಾತ್ ಸಂಪೂರ್ಣರು ಮನಸ ವಾಚ ಸಂಬಂಧ ಸಂಪರ್ಕ ನಾಲ್ಕರಲ್ಲಿಯೂ ನಾಲ್ಕರಲ್ಲಿ ಒಂದು ವೇಳೆ ಒಂದರಲ್ಲಿಯಾದರೂ ಬಲಹೀನರಾಗಿದ್ದೀರೆಂದರೆ ಸಂಪನ್ನರೆಂದು ಕರೆಯೋದಿಲ್ಲ ನಾಲ್ಕು ಮಾತುಗಳು ನೆನಪಿದೆಯಲ್ಲವೇ ಮನಸ ವಾಚ ಸಂಬಂಧ ಸಂಪರ್ಕದಲ್ಲಿ ಕರ್ಮ ಬಂದು ನಾಲ್ಕು ಮಾತುಗಳಲ್ಲಿ ಬಂದು ಮನಸಾ ಮನಸ ವಾಚದಲ್ಲಂತೂ ಸರಿ ಇದ್ದೇವೆ ಸಂಬಂಧ ಸಂಪರ್ಕದಲ್ಲಿ ಸ್ವಲ್ಪ ಇದ್ದೇವೆ ಎಂದಲ್ಲ ಯಾರ ಬಳಿಯೇ ಹೋಗಲಿ ಯಾರ ಸಂಪರ್ಕದಲ್ಲಿಯೇ ಹೋಗಲಿ ಇವರು ನನ್ನವರೆಂದು ಅನುಭವ ಮಾಡಲಿ ಎಂದು ಈ ಮೊದಲೇ ಹೇಳಿದ್ದೇವಲ್ಲವೇ ಅನ್ಯರ ಬಗ್ಗೆ ಇಷ್ಟೊಂದು ಹಗುರತೆ ಬರೋದಿಲ್ಲ ಸ್ವಲ್ಪ ಭಾರಿಯಾಗ್ತದೆ ಆದರೆ ತನ್ನ ಬಗ್ಗೆ ಹಗುರತೆ ಇರ್ತದೆ ಅಂದಾಗ ಎಲ್ಲರೊಂದಿಗೆ ಹಗುರವಾಗಿರಬೇಕು ಕೇವಲ ತಮ್ಮ ಝೋನ್ಗೆ ಹೊಂದಿಕೊಳ್ಳುವುದು ಅಥವಾ ತಮ್ಮ ಸೇವಾ ಕೇಂದ್ರದಲ್ಲಿ ಹಗುರವಾಗಿರುವುದು ಅಲ್ಲ ಒಂದು ವೇಳೆ ಕೇವಲ ತಮ್ಮ ಝೋನ್ನಲ್ಲಿ ಮಾತ್ರ ಹೊಂದಿಕೊಂಡರೆ ಅಥವಾ ಸೇವಾ ಕೇಂದ್ರದಲ್ಲಿ ಹೊಂದಿಕೊಂಡರೆ ವಿಶ್ವದ ರಾಜರುಗಳು ಹೇಗಾಗ್ತೀರಿ ವಿಶ್ವ ಕಲ್ಯಾಣಕಾರಿಗಳಾಗಲೂ ಸಾಧ್ಯವಿಲ್ಲ ವಿಶ್ವದ ರಾಜರೂ ಆಗಲು ಸಾಧ್ಯವಿಲ್ಲ ರಾಜ ಎಂದರೆ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುವುದು ಎಂದಲ್ಲ ರಾಯಲ್ ಕುಟುಂಬದಲ್ಲಿಯೂ ಸಹ ರಾಜ್ಯದ ರಾಜ್ಯಾಧಿಕಾರವಿರುತ್ತದೆ ಅಂದಾಗ ಏನು ಮಾಡ್ತೀರಿ ಎಲ್ಲಿಯ ತನಕ ಎಂಬ ಈ ಪ್ರಶ್ನೆಗೆ ಉತ್ತರವನ್ನು ಕೊಡುತ್ತಿರಲ್ಲವೇ ಮೀಟಿಂಗ್ ಮಾಡುತ್ತಿರಲ್ಲವೇ ಮೀಟಿಂಗ್ ಮಾಡಿ ಫೈನಲ್ ಮಾಡಿ ಸರಿಯೇ ಒಳ್ಳೆಯದು ಎಲ್ಲರೂ ಚೆನ್ನಾಗಿದ್ದೀರಾ ಮಾಡಲೇಬೇಕು ಆಗಲೇಬೇಕು ಎಂಬ ಉಮಂಗ ಬರುತ್ತದೆಯಲ್ಲವೇ ಭಕ್ತಾದರವರು ಒಲವು ಉತ್ಸಾಹವನ್ನು ತರುತ್ತಾರಲ್ಲವೇ ಒಲವು ಉತ್ಸಾಹದಲ್ಲಿರುವುದನ್ನು ನೋಡಿ ಮಾಯೆ ಒಂದಲ್ಲ ಒಂದು ರೀತಿ ಮಾಡಿಬಿಡುತ್ತದೆ ಏಕೆಂದರೆ ಅದರದ್ದು ಸಹ ಈಗ ಅಂತಿಮ ಸಮಯ ಸಮೀಪ ಬಂದಿದೆ ಅದು ತನ್ನದ ತನ್ನಲ್ಲಿರುವಂತಹ ಎಲ್ಲ ಅಸ್ತ್ರಶಸ್ತ್ರಗಳನ್ನು ಉಪಯೋಗಿಸುತ್ತದೆ ಮತ್ತು ಈ ರೀತಿ ಪಾಲನೆ ಕೊಡ್ತದೆ ಆದರೆ ಅದು ಮಾಯೆಯ ಪಾಲನೆ ಎಂಬುದು ತಿಳಿಯುವುದೇ ಇಲ್ಲ ಮಾಯೆಯ ಮತವೋ ಅಥವಾ ತಂದೆಯ ಮತವೋ ತಿಳಿಯುವುದಿಲ್ಲ ತಂದೆಯ ಮತದೊಂದಿಗೆ ತನ್ನ ಮತವನ್ನು ಸೇರಿಸಿಬಿಡುತ್ತದೆ ಈ ಸೂಕ್ಷ್ಮ ದೇವತಾತನದಲ್ಲಿ ಅಥವಾ ಪುರುಷಾರ್ಥದಲ್ಲಿ ವಿಶೇಷವಾಗಿ ಎರಡು ಶಬ್ದಗಳಿಂದ ಕೂಡಿದಂತಹ ಅಡಚಣೆ ಬರ್ತದೆ ಅದು ಸಾಧಾರಣ ಶಬ್ದದಲ್ಲಿ ಕಷ್ಟವೇನಿಲ್ಲ ಈ ಶಬ್ದವನ್ನು ಎಲ್ಲರೂ ಅನೇಕ ಬಾರಿ ಬಳಸ್ತೀರಿ ಅದೇನಾಗಿದೆ ನಾನು ಮತ್ತು ನನ್ನದು ಬಾಪ್ತಾದರವರು ಬಹಳ ಸಹಜವಾದ ವಿಧಿಯನ್ನು ಮೊದಲೇ ತಿಳಿಸಿದ್ದೇವೆ ನಾನು ಮತ್ತು ನನ್ನದನ್ನು ಪರಿವರ್ತನೆ ಮಾಡಿಕೊಳ್ಳಿ ನೆನಪಿದೆಯೇ ನೋಡಿ ಯಾವ ಸಮಯದಲ್ಲಿ ತಾವು ನಾನು ಶಬ್ದವನ್ನು ಹೇಳುತ್ತೀರಲ್ಲವೇ ಆ ಸಮಯದಲ್ಲಿ ನಾನು ಆತ್ಮನೇ ಆಗಿದ್ದೇನೆ ಎಂಬುದು ಮುಂದೆ ಬರಲಿ ನಾನು ಶಬ್ದ ಹೇಳಿದಾಗ ತಮ್ಮ ಮುಂದೆ ಆತ್ಮನ ರೂಪವನ್ನು ಮುಂದೆ ತಂದುಕೊಳ್ಳಿ ನಾನು ಆತ್ಮ ಈ ರೀತಿ ಹೇಳಬೇಡಿ ಸ್ವಾಭಾವಿಕವಾಗಿ ಸ್ವರೂಪದಲ್ಲಿ ಬನ್ನಿ ನಾನು ಎಂಬ ಶಬ್ದದ ಸ್ಥಳದಲ್ಲಿ ಆತ್ಮ ಎಂದು ಹಾಕಿ ನಾನು ಆತ್ಮ ಯಾವಾಗ ನನ್ನದು ಎಂಬ ಶಬ್ದವನ್ನು ಹೇಳುತ್ತೀರೋ ಆಗ ನನ್ನ ಬಾಬಾ ಎಂದು ಹೇಳಿ ನನ್ನ ರುಮಾಲು ನನ್ನ ಸೀರೆ ನನ್ನದು ಆದರೆ ಮೊದಲು ನನ್ನ ಬಾಬಾ ನನ್ನದು ಎಂಬ ಶಬ್ದ ಹೇಳಿದಾಗ ಬಾಬಾ ಮುಂದೆ ಬರಲಿ ನಾನು ಎಂಬ ಶಬ್ದ ಬಂದಾಗ ಆತ್ಮದ ರೂಪ ಮುಂದೆ ಬರಲಿ ಇದನ್ನು ಸ್ವಭಾವ ಮತ್ತು ಸ್ವಾಭಾವಿಕವನ್ನಾಗಿ ಮಾಡಿಕೊಳ್ಳಿ ಸಹಜವಲ್ಲವೇ ಅಥವಾ ಕಷ್ಟವೇ ನಾನು ಆತ್ಮನಾಗಿದ್ದೇನೆ ಎಂಬುದನ್ನು ತಿಳಿದಿದ್ದೀರಿ ಕೇವಲ ಈ ಆ ಸಮಯದಲ್ಲಿ ಒಪ್ಪುವುದಿಲ್ಲ ತಿಳಿದುಕೊಳ್ಳುವುದು ಎಂದರೆ ಹಂಡ್ರೆಡ್ ಪರ್ಸೆಂಟ್ ಒಪ್ಪುವುದು ಪರ್ಸೆಂಟೇಜಿನಲ್ಲಿದೆ ದೇಹಾಭಿಮಾನ ಸ್ವಾಭಾವಿಕವಾಗಿದೆ ನಾನು ಶರೀರ ಎಂಬುದು ಎಂಬುದನ್ನು ನೆನಪು ಮಾಡಬೇಕೇನು ಸಹಜವಾಗಿ ನೆನಪಿದೆಯಲ್ಲವೇ ನಾನು ಎಂಬ ಶಬ್ದ ಹೇಳುವ ಮೊದಲು ಮನಸ್ಸಿನಲ್ಲಿ ಬರ್ತದೆ ಸಂಕಲ್ಪದಲ್ಲಿಯೂ ನಾನು ಎಂಬ ಶಬ್ದ ಬಂದಾಗ ತಕ್ಷಣವೇ ಆತ್ಮಸ್ವರೂಪ ಮುಂದೆ ಬರಲಿ ಇದು ಸಹಜವಿಲ್ಲ ಅಭ್ಯಾಸ ಮಾಡಬೇಕು ಕೇವಲ ನಾನು ಎಂಬ ಶಬ್ದವನ್ನು ಹೇಳುವುದಲ್ಲ ಆತ್ಮನಾಗಿ ಹೇಳಬೇಕು ಆಗ ಪಕ್ಕಾ ಆಗ್ತದೆ ಪಕ್ಕಾ ಇದೆಯಲ್ಲವೇ ಬೇರೆಯವರನ್ನು ಕರೆದಾಗ ತಾವು ಆ ಕಡೆ ಈ ಕಡೆ ನೋಡುತ್ತೀರಲ್ಲವೇ ನಾನು ಆತ್ಮನಾಗಿದ್ದೇನೆ ಆತ್ಮನ ಪ್ರಪಂಚವೇ ಬಾಗ್ದಾದ ಆತ್ಮನ ಸಂಸ್ಕಾರ ಬ್ರಾಹ್ಮಣನಿಂದ ಸೂಕ್ಷ್ಮ ದೇವತೆ ಸೂಕ್ಷ್ಮ ದೇವತೆಯಿಂದ ದೇವತೆ ಅಂದಾಗ ಏನು ಮಾಡ್ತೀರಿ ಇದು ಮನಸ್ಸಿನ ಡ್ರಿಲ್ ಆಗಿದೆ ಇತ್ತೀಚಿನ ದಿನಗಳಲ್ಲಿ ಡಾಕ್ಟರ್ ಸಹ ವ್ಯಾಯಾಮ ಮಾಡಿ ಎಂದು ಹೇಳ್ತಾರೆ ಅಂದಾಗ ಈಗ ಈ ವ್ಯಾಯಾಮವನ್ನು ಮಾಡಿ ನನ್ನ ಆತ್ಮ ನನ್ನ ಬಾಬಾ ಏಕೆಂದರೆ ಸಮಯದ ತೀವ್ರತೆಯನ್ನು ಡ್ರಾಮಾನುಸಾರ ನಿಧಾನ ಮಾಡಬೇಕಾಗ್ತದೆ ರಚಯಿತರು ತೀವ್ರವಾಗಿ ಮುಂದೆ ಇರಬೇಕು ರಚನೆಯಲ್ಲ ಆದರೆ ವರ್ತಮಾನದಲ್ಲಿ ಸಮಯ ತೀವ್ರವಾಗಿ ಹೋಗ್ತಿದೆ ಪ್ರಕೃತಿ ಎವರ್ ರೆಡಿ ಇದೆ ಕೇವಲ ಆದೇಶಕ್ಕಾಗಿ ನಿಂತಿದೆ ಡ್ರಾಮಾದಲ್ಲಿ ಸಮಯವೇ ಆದೇಶ ಕೊಡುತ್ತದೆಯಲ್ಲವೇ ಸ್ಥಾಪನೆ ಮಾಡುವಂಥವರು ಒಂದು ವೇಳೆ ಸದಾ ಎವರ್ ರೆಡಿ ಇಲ್ಲದಿದ್ದರೆ ವಿನಾಶದ ನಂತರ ಪ್ರಳಯವಾಗುತ್ತದೆಯೇನು ಪ್ರಳಯವಾಗಬೇಕೇನು ಅಥವಾ ವಿನಾಶದ ನಂತರ ಸ್ಥಾಪನೆಯಾಗಬೇಕೇ ಯಾರು ಸ್ಥಾಪನೆಗೆ ನಿಮಿತ್ತರಾಗಿದ್ದೀರಿ ಈಗ ಸಮಯ ಪ್ರಮಾಣ ಸದಾ ಸಿದ್ಧರಾಗಬೇಕು ಬಾಪ್ತಾದ ಇದನ್ನೇ ಬಯಸ್ತೇವೆ ಹೇಗೆ ಬ್ರಹ್ಮ ತಂದೆ ಅರ್ಜುನನಾದರಲ್ಲವೇ ಉದಾಹರಣೆಯ ಆದರಲ್ಲವೇ ಹಾಗೆಯೇ ಬ್ರಹ್ಮ ತಂದೆಯನ್ನು ಅನುಸರಿಸುವಂಥವರು ಏನಾಗುತ್ತಾರೆ ತಮ್ಮನ್ನು ನೋಡಿಕೊಳ್ಳಿ ಸಮಯವನ್ನು ನೋಡಿ ವರ್ತಮಾನ ಸಮಯದಲ್ಲಿ ತಾವೆಲ್ಲರೂ ಬ್ರಾಹ್ಮಣರಿಂದ ಸೂಕ್ಷ್ಮ ದೇವತೆಗಳಾದಾಗ ಸೂಕ್ಷ್ಮ ದೇವತೆಗಳಾದ ಆತ್ಮರಿಗೆ ನಿಮಿತ್ತ ಭಾವ ಮತ್ತು ನಿರ್ಮಾಣ ಭಾವ ಈ ಎರಡೂ ಶಬ್ದಗಳನ್ನು ಅಂಡರ್ಲೈನ್ ಮಾಡಬೇಕೆಂದು ಬಾಕ್ತಾದ ಈ ಮೊದಲೇ ತಿಳಿಸಿದ್ದರು ಇದರಿಂದ ದೇಹಾಭಿಮಾನದಿಂದ ಕೂಡಿದ ನನ್ನತನವೂ ಸಹ ಸಮಾಪ್ತಿಯಾಗ್ತದೆ ನಿಮಿತ್ತನಾಗಿದ್ದೇನೆ ಮತ್ತು ನಿರ್ಮಾಣ ಸ್ವಭಾವದವನಾಗಿದ್ದೇನೆ ಎಷ್ಟು ನಿಮಿತ್ತ ಆಗಿದ್ದೇವೆ ಅಷ್ಟು ಮಾನ್ಯತೆ ಸಿಗ್ತದೆ ಏಕೆಂದರೆ ಯಾರು ನಿರ್ಮಾಣರಾಗಿರುತ್ತಾರೆಯೋ ಅವರು ಎಲ್ಲರಿಗೂ ಪ್ರಿಯರಾಗಿರ್ತಾರೆ ಮತ್ತು ಯಾವಾಗ ಪ್ರಿಯರಾಗಿರುತ್ತಾರೆಯೋ ಆಗ ತಾನಾಗಿಯೇ ಗೌರವ ಸಿಗ್ತದೆ ನಿಮಿತ್ತ ಮತ್ತು ನಿರ್ಮಾಣ ಭಾವ ಮತ್ತು ಭಾವನೆ ಶುಭ ಭಾವನೆ ಭಾವ ಮತ್ತು ಭಾವನೆ ಎರಡಿರುತ್ತದೆ ಅಂದಾಗ ನಿಮಿತ್ತ ಭಾವ ಮತ್ತು ಭಾವನೆ ಪ್ರತಿಯೊಬ್ಬರ ಪ್ರತಿ ಶುಭ ಭಾವನೆ ಶುಭ ಕಾಮನೆ ಹೇಗೆ ಇರಲಿ ತಮ್ಮ ನಿಮಿತ್ತ ನಿರ್ಮಾಣ ಭಾವ ಮತ್ತು ಶುಭ ಭಾವನೆ ವಾಯುಮಂಡಲವನ್ನು ಮುಂದಿರುವವರನ್ನು ವೈಬ್ರೇಷನ್ನಿಂದ ಬದಲಾವಣೆ ಮಾಡಿಬಿಡುತ್ತದೆ ಕೆಲವು ಮಕ್ಕಳು ಆತ್ಮಿಕ ವಾರ್ತಾಲಾಪದಲ್ಲಿ ಹೇಳ್ತಾರೆ ನಾವು ಒಂದು ತಿಂಗಳಿನಿಂದ ಶುಭ ಭಾವನೆಯನ್ನಿಟ್ಟಿದ್ದೇವೆ ಅವರು ಬದಲಾವಣೆ ಆಗುವುದೇ ಇಲ್ಲ ಎಂದು ನಂತರ ಸುಸ್ತಾಗ್ತಾರೆ ಹೃದಯ ವಿದೀರ್ಣರಾಗ್ತಾರೆ ಆ ಬಡಪಾಯಿಗಳ ವೃತ್ತಿ ಅಥವಾ ದೃಷ್ಟಿ ಕಲ್ಲಿನ ಸಮಾನವಾಗಿರುತ್ತದೆ ಅಂದಮೇಲೆ ಅವರಿಗೆ ಬದಲಾವಣೆಯಾಗಲು ಸಮಯ ಹಿಡಿಸುತ್ತದೆಯಲ್ಲವೇ ಒಳ್ಳೆಯದು ಅವರು ಬದಲಾಗದೇ ಇರಬಹುದು ಆದರೆ ನೀವಾದರೂ ತಮ್ಮನ್ನು ಸರಿಪಡಿಸಿಕೊಳ್ಳಿ ನೀವು ನಿಮ್ಮ ಸ್ಥಿತಿಯಲ್ಲಿ ಸ್ಥಿತರಾಗಿ ನೀವೇಕೆ ಹೃದಯ ವಿದೀರ್ಣರಾಗ್ತೀರಿ ಹೃದಯ ವಿದೀರ್ಣರಾಗಬೇಡಿ ಒಳ್ಳೆಯದು ಅವರು ಬದಲಾಗಲಿಲ್ಲವೆಂದರೆ ನಾನೂ ಅವರ ಜೊತೆ ಬದಲಾಗಬಾರದೆ ಹೃದಯ ವಿದೀರ್ಣರಾದಿರೆಂದರೆ ನಿಮಗಿಂತ ಅವರೇ ಶಕ್ತಿಶಾಲಿಗಳಾದರು ಎಂದರ್ಥ ಏಕೆಂದರೆ ಅವರು ನಿಮ್ಮನ್ನು ಬದಲಾವಣೆ ಮಾಡಿದರು ನೀವು ನಿಮ್ಮ ಸ್ವಮಾನದ ಸೀಟನ್ನು ಏಕೆ ಬಿಡ್ತೀರಿ ವ್ಯರ್ಥ ಸಂಕಲ್ಪವನ್ನೂ ಮಾಡಬಾರದು ಏಕೆ ಏಕೆ ಎಂದು ಹೇಳಿದಿರೆಂದರೆ ವ್ಯರ್ಥ ಸಂಕಲ್ಪಗಳ ಬಾಗಿಲು ತೆರೆಯಿತೆಂದು ತಿಳಿಯಿರಿ ಆ ಬಾಗಿಲನ್ನು ಮುಚ್ಚುವುದು ಬಹಳ ಕಷ್ಟವಾಗ್ತದೆ ಆದ್ದರಿಂದ ಏಕೆ ಎಂದು ಯೋಚಿಸಬೇಡಿ ವೈಬ್ರೇಷನ್ ವೈಬ್ರೇಷನನ್ನು ಕೊಡುತ್ತಾ ಹೋಗಿ ನೀವು ನಿಮ್ಮ ಸೀಟನ್ನು ಬಿಟ್ಟು ಹೃದಯ ವಿದೀರ್ಣರಾಗ್ತೀರಿ ನೆನಪಿಟ್ಟುಕೊಳ್ಳಿ ತಮ್ಮ ಸ್ಥಾನದಿಂದ ಕೆಳಗಿಳಿಯಬೇಡಿ ನಂತರ ಬಹಳ ವಿರೋಧವಾಗ್ತದೆ ವ್ಯಕ್ತಿ ವ್ಯಕ್ತಿಗಳೊಡನೆ ವಿರೋಧವಾಗ್ತದೆ ಸ್ವಭಾವ ಸಂಸ್ಕಾರಗಳಲ್ಲಿ ವಿರೋಧ ಉಂಟಾಗ್ತದೆ ವಿಚಾರಗಳಲ್ಲಿ ವಿರೋಧ ಉಂಟಾಗ್ತದೆ ಆದ್ದರಿಂದ ನಿಮ್ಮ ಸೀಟನ್ನು ಬಿಟ್ಟು ಇಳಿಯಬೇಡಿ ಅಂದಾಗ ನಾಳೆ ಏನು ಮಾಡ್ತೀರಿ ನೆನಪಿದೆಯೇ ಬಾಪ್ತಾದರವರ ಜೊತೆ ಪ್ರೀತಿ ಇದೆಯಲ್ಲವೇ ಬಾಪ್ತಾದಾರವರು ಎಲ್ಲ ಮಕ್ಕಳು ಬ್ರಹ್ಮಾ ತಂದೆಯ ಸಮಾನರಾಗಬೇಕೆಂದು ತಿಳಿತೇವೆ ಬಾಬಾರವರ ಮುಂದೆ ವಿರೋಧ ಉಂಟಾಗಲಿಲ್ಲವೇನು ಮಾಯೆಯದ್ದೂ ಸಹ ವಿರೋಧವಿತ್ತು ಆತ್ಮರದ್ದು ವಿರೋಧವಿತ್ತು ಪ್ರಕೃತಿಯದ್ದೂ ಸಹ ವಿರೋಧವಿತ್ತು ಆದರೆ ತಂದೆ ತನ್ನ ಸ್ಥಿತಿಯನ್ನು ಬಿಟ್ಟರೆ ಬಿಡಲಿಲ್ಲವಲ್ಲವೇ ಆಗ ಸೂಕ್ಷ್ಮ ದೇವತೆ ಆದರಲ್ಲವೇ ಅಂದಾಗ ಈಗ ಒಬ್ಬರಿಗೊಬ್ಬರು ತಮ್ಮನ್ನು ಸೂಕ್ಷ್ಮ ದೇವತೆಗಳೆಂದು ತಿಳಿದು ನಡೆಯಿರಿ ನಾನು ಸೂಕ್ಷ್ಮ ದೇವತೆಯಾಗಿದ್ದೇನೆ ಎಲ್ಲರೂ ಸೂಕ್ಷ್ಮ ದೇವತೆಯಾಗಿದ್ದಾರೆ ಹಳೆಯ ಸಂಸ್ಕಾರ ಹಳೆಯ ಜಗತ್ತಿನೊಂದಿಗೆ ನನ್ನದ್ಯಾವುದೇ ಸಂಬಂಧವಿಲ್ಲ ಈ ಬ್ರಾಹ್ಮಣರ ಜೊತೆಯೂ ಯಾವುದೇ ಸಂಬಂಧವಿಲ್ಲ ಇವರು ಸೂಕ್ಷ್ಮ ದೇವತೆ ಇವರು ಸೂಕ್ಷ್ಮ ದೇವತೆ ಇವರು ಸೂಕ್ಷ್ಮ ದೇವತೆ ಇದೇ ದೃಷ್ಟಿಯಿಂದ ನೋಡಿ ಈ ವಾತಾವರಣವನ್ನು ಹರಡಿ ಒಳ್ಳೆಯದು ಈಗ ಒಂದು ನಿಮಿಷ ಇಂತಹ ಸರ್ವಶಕ್ತಿಗಳಿಂದ ಸಂಪನ್ನರಾಗಿ ವಿಶ್ವದ ಸರ್ವ ಆತ್ಮಗಳಿಗೆ ಕಿರಣಗಳನ್ನು ಹರಡಿ ಇದರಿಂದ ನಾಲ್ಕಾರು ಕಡೆ ತಮ್ಮ ಶಕ್ತಿಗಳ ಪ್ರಕಂಪನಗಳು ಇಡೀ ವಿಶ್ವದಲ್ಲಿ ಹರಡಲಿ ಒಳ್ಳೆಯದು ನಾಲ್ಕಾರು ಕಡೆಯ ಬ್ರಾಹ್ಮಣರಿಂದ ಫರಿಷ್ಠಾ ಮಕ್ಕಳಿಗೆ ಸದಾ ಸ್ವದರ್ಶನದ ಮೂಲಕ ಸ್ವಯಂವನ್ನು ಪರಿಶೀಲನೆ ಮತ್ತು ಪರಿವರ್ತನೆ ಮಾಡಿಕೊಳ್ಳುವಂತಹ ಬ್ರಹ್ಮ ತಂದೆಯನ್ನು ಫಾಲೋ ಮಾಡುವಂತಹ ಆಜ್ಞಾಕಾರಿ ಮಕ್ಕಳಿಗೆ ಸದಾ ಡಬಲ್ ಲೈಟ್ ಆಗಿ ಸೇವೆ ಮತ್ತು ಪುರುಷಾರ್ಥ ಮಾಡುವಂತಹ ಪರಿಷ್ಠ ಆತ್ಮಗಳಿಗೆ ಸದಾ ತಮ್ಮ ಸ್ಥಿತಿಯ ಆಸನದಲ್ಲಿ ಸ್ಥಿತರಾಗಿ ವಿರೋಧವನ್ನು ಸಮಾಪ್ತಿ ಮಾಡಿಕೊಳ್ಳುವಂತಹ ಮಾಸ್ಟರ್ ಸರ್ವಶಕ್ತಿವಂತ ಮಕ್ಕಳಿಗೆ ಸಂಗಮ ಯುಗದ ಪ್ರತ್ಯಕ್ಷ ಫಲವನ್ನು ಅನುಭವ ಮಾಡುವಂತಹ ತಂದೆಯ ಸಮೀಪ ಮಕ್ಕಳಿಗೆ ಬಾಪ್ತಾದರವರ ನೆನಪು ಪ್ರೀತಿ ಹಾಗೂ ನಮಸ್ತೆ ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ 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 ವರದಾನ ಪ್ರತ್ಯಕ್ಷತೆಯ ಸಮಯವನ್ನು ಸಮೀಪ ತರುವಂತಹ ಸದಾ ಶುಭ ಚಿಂತಕ ಮತ್ತು ಸ್ವಚಿಂತಕ ಭವ ಸೇವೆಯಲ್ಲಿ ಸಫಲತೆಗೆ ಆಧಾರವಾಗಿದೆ ಶುಭ ಚಿಂತಕ ವೃತ್ತಿ ಏಕೆಂದರೆ ತಮ್ಮ ವೃತ್ತಿ ಆತ್ಮಗಳಿಗೆ ಗ್ರಹಣ ಶಕ್ತಿ ಅಥವಾ ಜಿಜ್ಞಾಸೆಯನ್ನು ಹೆಚ್ಚಿಸುತ್ತದೆ ಇದರಿಂದ ವಾಣಿಯ ಸೇವೆ ಸಹಜವಾಗಿ ಸಫಲವಾಗ್ತದೆ ಮತ್ತು ಸ್ವಯಂನ ಪ್ರತಿ ಸ್ವಚಿಂತನೆ ಮಾಡುವಂತಹ ಸ್ವಚಿಂತಕ ಆತ್ಮ ಸದಾ ಮಾಯಾ ಪ್ರೂಫ್ ಯಾರದ್ದೇ ಬಲಹೀನತೆಗಳನ್ನು ಗ್ರಹಣ ಮಾಡಿಕೊಳ್ಳುವುದರಿಂದ ವ್ಯಕ್ತಿ ಮತ್ತು ವೈಭವದ ಆಕರ್ಷಣೆಯಿಂದ ಪ್ರೂಫ್ ಆಗಿರುತ್ತದೆ ಆದ್ದರಿಂದ ಈ ಎರಡೂ ವರದಾನಗಳನ್ನು ನಿಮ್ಮ ಜೀವನದಲ್ಲಿ ಕಾರ್ಯರೂಪದಲ್ಲಿ ತನ್ನಿ ಆಗ ಪ್ರತ್ಯಕ್ಷತೆಯ ಸಮೀಪ್ ಸಮಯ ಸಮೀಪ ಬರುವುದು ಸುವಾಕ್ಯ ತಮ್ಮ ಸಂಕಲ್ಪಗಳನ್ನು ಸಹ ಅರ್ಪಣೆ ಮಾಡಿದಾಗ ಸರ್ವ ಬಲಹೀನತೆಗಳು ಸ್ವತಃವಾಗಿ ದೂರವಾಗುವುದು ಅವ್ಯಕ್ತ ಸೂಚನೆಗಳು ಆತ್ಮಿಕ ಸ್ಥಿತಿಯಲ್ಲಿರುವಂತಹ ಅಭ್ಯಾಸ ಮಾಡಿ ಅಂತರ್ಮುಖಿಯಾಗಿರಿ ಪರಮಾತ್ಮ ಪ್ರೀತಿಯ ಅನುಭವ ಮಾಡುವುದಕ್ಕಾಗಿ ಅಂತರ್ಮುಖಿಯಾಗಿ ಈ ದೇಹದಿಂದ ಭಿನ್ನ ದೈವಿ ರೂಪದಲ್ಲಿ ಸ್ಥಿತರಾಗಿರುವ ಅಭ್ಯಾಸವನ್ನು ಹೆಚ್ಚು ಮಾಡಿಕೊಳ್ಳಿ ಸದಾ ಅಂತರ್ಮುಖತೆಯ ಗುಹೆಯಲ್ಲಿ ಇರಿ ಆಗ ಹಳೆಯ ಪ್ರಪಂಚದ ವಾತಾವರಣದಿಂದ ದೂರವಾಗ್ತಾ ಹೋಗುವಿರಿ ವಾತಾವರಣದ ಪ್ರಭಾವದಲ್ಲಿ ಬರುವುದಿಲ್ಲ ಒಳ್ಳೆಯದು ಓಂ ಶಾಂತಿ